Lok Sabha ಚುನಾವಣೆ ಮುಗಿತಿರುವಂತಹ ಬೆನ್ನಲ್ಲೇ ಪ್ರತಿಯೊಬ್ಬ ವಾಹನ ಸವಾರರಿಗೂ ಈಗ ಸರ್ಕಾರ ಶಾಕ್ ನೀಡಿರುವಂಥದ್ದು. ಸದ್ಯಕ್ಕೆ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿರುವಂಥದ್ದು. ಪೆಟ್ರೋಲ್ ಬೆಲೆ ಮೂರು ರೂಪಾಯಿ ಏರಿಕೆ ಆದರೆ ಡೀಸೆಲ್ನ ಬೆಲೆ ಮೂರುವರೆ ರೂಪಾಯಿ ಏರಿಕೆಯನ್ನು ಮಾಡಿರುವಂಥದ್ದು. ಇದನ್ನು ಖಂಡಿಸಿ ಸದ್ಯಕ್ಕೆ ಮೈಸೂರಿನಲ್ಲಿ ಕನ್ನಡಿಗರು ಪ್ರತಿಭಟನೆಗೆ ಮುಂದಾಗಿರುವಂಥದ್ದು. ಸದ್ಯಕ್ಕೆ ನಾನು ನಿಮ್ಮ ದೃಶ್ಯದಲ್ಲೂ ಸಹ ತೋರಿಸ್ತಾ ಹೋಗ್ತೀನಿ. ಈಗಾಗಲೇ ಏನು ಪೆಟ್ರೋಲ್ ಬೆಲೆ ಮತ್ತು ಡೀಸೆಲ್ ಬೆಲೆ ಏರಿಕೆ ಆಗಿರುವಂತಹ ಈ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ರಾಜ್ಯ ಸರ್ಕಾರಕ್ಕೆ ಒಂದು ಧಿಕ್ಕಾರವನ್ನು ಕೂಗ್ತಾ ಇರುವಂಥದ್ದು ಸದ್ಯಕ್ಕೆ ಕನ್ನಡಿಗರು. ನನ್ನೊಟ್ಟಿಗೆ ಅವರೇ ಇದ್ದಾರೆ, ಅವರನ್ನು ಮಾತಾಡಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸರ್, ಮೊದಲಿಗೆ ಯಾವ ಕಾರಣಕ್ಕೆ ಸರ್ ತಮ್ಮ ಪ್ರತಿಭಟನೆ ಮಾಡ್ತಾ ಇರುವಂಥದ್ದು ಈ ದಿನ?
ಏನು ನಿನ್ನೆ ಸಡನ್ ಆಗಿ ರಾಜ್ಯ ಸರ್ಕಾರ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನು ಏರಿಕೆ ಮಾಡಿದೆ, ಅದನ್ನು ವಿರೋಧಿಸಿ ಖಂಡಿಸಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈಗಾಗಲೇ ರಾಜ್ಯ ಸರ್ಕಾರ ಕಳೆದ ವರ್ಷ ಚುನಾವಣೆ ಮುಂಚೆ, ಅಧಿಕಾರಕ್ಕೆ ಬರೋಕ್ಕೆ ಮುಂಚೆ ಬಿ ಜೆ ಪಿಯ ವಿರುದ್ಧ ನೂರಾರು ಕಾರಣಗಳನ್ನ ಹೇಳಿ ಬಿ ಜೆ ಪಿಯವರು ಎಲ್ಲ ಅಗತ್ಯ ವಸ್ತುಗಳ ಬೆಲೆನ ಏರಿಕೆ ಮಾಡಿದ್ದಾರೆ, ಭಾಳ ಜನಗಳಿಗೆ ತೊಂದರೆ ಕೊಟ್ಟಿದ್ದಾರೆ. ನಮ್ಮನ್ನು ಅಧಿಕಾರ ಕೊಟ್ಟರೆ, ನಮ್ಮ ಪಕ್ಷಕ್ಕೆ ಅಧಿಕಾರ ಕೊಟ್ಟರೆ ನಾವು ಎಲ್ಲ ಬೆಲೆಗಳನ್ನ ಕಡಿಮೆ ಮಾಡ್ತೀವಿ, ಜ ರಾಜ್ಯದ ಜನತೆಗೆ ಒಳ್ಳೇದನ್ನ ಮಾಡ್ತೀನಿ ಅಂತ ಹೇಳಿ ಇವರು ಅಧಿಕಾರಕ್ಕೆ ಬಂದು ಕಳೆದ ಒಂದು ವರ್ಷದಿಂದ ನಮ್ಮ ರಾಜ್ಯ ಸರ್ಕಾರದ ಬೊಕ್ಕಸವನ್ನೆಲ್ಲ ಲೂಟಿ ಮಾಡಿದ್ದಾರೆ. ಮೊದಲನೇದಾಗಿ ವಿದ್ಯುತ್ ದರವನ್ನು ಹೆಚ್ಚಳ ಮಾಡಿದ್ರು, ಆಮೇಲೆ K S R T C ದರವನ್ನು ಹೆಚ್ಚಳ ಮಾಡಿದ್ರು, ಆಮೇಲೆ ಏನು ಮದ್ಯದ ದರವನ್ನು ಹೆಚ್ಚಳ ಮಾಡಿದ್ರು, ಹಾಗೂ ಏನು ಸ್ಟ್ಯಾಂಪ್ ಡ್ಯೂಟಿ ಇತ್ತು ಮನೆಗಳನ್ನ ಕೊಳ್ಳಲಿಕ್ಕೆ ಮಾಡಲಿಕ್ಕೆ ಸಬ್ ರಿಜಿಸ್ಟರ್ ದರವನ್ನು ಹೆಚ್ಚಳ ಮಾಡಿದ್ರು, ಹಾಗೂ ಏನು ಮುದ್ರಾಂಕ ಶುಲ್ಕ ಮೊದಲು ಇಪ್ಪತ್ತು ರೂಪಾಯಿ ಮಿನಿಮಮ್ ಇತ್ತು ಒಂದು ಬಾಂಡ್ ಪೇಪರು, ಅದನ್ನು ನೂರು ರೂಪಾಯಿ ಮಾಡಿದ್ದಾರೆ. ಈ ರೀತಿ ಯಾವುದೇ ಅದ್ರ ಮೇಲೆ ಟ್ಯಾಕ್ಸ್ ಆಗ್ಬೋದು, ಬಹುಶಃ ಎಲ್ಲವನ್ನು ಸಹ ಲೂಟಿ ಮಾಡುವಾಗೆ ಎಲ್ಲ ಅತಿ ಅಗತ್ಯ ವಸ್ತುಗಳ ಮೇಲೆ ಎಲ್ಲ ಭಾಗ್ಯಗಳನ್ನ ಹಾಕಿ ಇವರು ಬಿಟ್ಟಿ ಭಾಗ್ಯಗಳಿಗಾಗಿ ಎಲ್ಲದರ ಮೇಲೆ ಹೆಚ್ಚು ಹೆಚ್ಚು ದರಗಳನ್ನ ಹೆಚ್ಚಿಸಿ ಬಿಟ್ಟಿ ಭಾಗ್ಯಗಳಿಗೋಸ್ಕರ ನಮ್ಮ ರಾಜ್ಯ ಸರ್ಕಾರನ ಲೂಟಿ ಮಾಡಿದ್ದಾರೆ. ಈ ಸರ್ಕಾರ ಯಾವ ರೀತಿ ಇದೆಯಪ್ಪ ಅಂತಂದ್ರೆ, ಒಂದು ಕೈನಲ್ಲಿ ಕೊಟ್ಬಿಟ್ಟು ಜನರಿಗೆ ಫ್ರೀನ, ಇನ್ನೊಂದು ಕೈಯಲ್ಲಿ ಈ ಒಂದಕ್ಕೆ ಎರಡರಷ್ಟು ಇಟ್ಕೊತಾ ಇದ್ದಾರೆ. ಇಂಥ ಘನಘೋರ ಸರ್ಕಾರವನ್ನ ನಾವು ರಾಜ್ಯದ ಇತಿಹಾಸದಲ್ಲೇ ನೋಡಿಲ್ಲ. ಈ ಕೂಡಲೇ ಏನು ಇವರಿಗೆ ನೈತಿಕತೆ ಇದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಪೆಟ್ರೋಲ್ ಡೀಸೆಲ್ ದರವನ್ನು ಹೆಚ್ಚಳ ಮಾಡಿದ್ರ, ಈ ಕೂಡಲೇ ನೀವು ಆದೇಶವನ್ನು ಹಿಂಪಡಿಬೇಕು. ರಾಜ್ಯ ರಾಜ್ಯದ ಜನತೆಗೆ ನೀವು ಚುನಾವಣೆಗೆ ಮುಂಚೆ ಎಲ್ಲ ದರಗಳನ್ನ ಇಳಿಸ್ತೀವಿ, ನಾವು ಬಡವರಿಗೆ ನ್ಯಾಯ ಕೊಡಿಸ್ತೀವಿ ಅಂತ ಬಂದಂಥವ್ರು ನೀವು ಯಾವುದೋ ಒಂದು ಕೆಲಸ ಮಾಡಿಲ್ಲ. ಈ ಕೂಡಲೇ ಪೆಟ್ರೋಲ್ ಡೀಸೆಲ್ ದರವನ್ನು ಇಳಿಸಲಿಲ್ಲ ಅಂತಂದ್ರೆ ರಾಜ್ಯಾದ್ಯಂತ ದೊಡ್ಡ ಮಟ್ಟದ ಪ್ರತಿಭಟನೆಗಳಾಗುತ್ತೆ, ಹಾಗೂ ಇದನ್ನ ನೀವು ಎದುರಿಸಬೇಕಾಗತ್ತೆ ಅಂತ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ನಿಮ್ಗೆ.
ಅಲ್ಲ ಸರ್, ಈಗ ಸಾರ್ವಜನಿಕರು ಕೂಡ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಇನ್ನ ಕಡಿಮೆ ಆಗ್ಬೋದು ಅನ್ನೋ ಒಂದು ನಿರೀಕ್ಷೆಯಲ್ಲಿದ್ದರು. ಸದ್ಯಕ್ಕೆ ಏಕಾಏಕಿ ಬೆಲೆಯನ್ನು ಏರಿಸಿರುವಂಥದ್ದು, ಗ್ಯಾರಂಟಿ ಯೋಜನೆಗಳಿಗೆ ಜನರ ಮೇಲೆ ತೆರಿಗೆ ಆಗ್ತಾ ಇದ್ದಾರೆ ಸರ್. ಮತ್ತೆ
ಖಂಡಿತ ಸತ್ಯ. ಇವರು ಬಹುಶಃ ಲೋಕಸಭಾ ಚುನಾವಣೆ ಆದಮೇಲೆ ಸೋಲಾದ ತಕ್ಷಣ ಬಿಟ್ಟಿ ಭಾಗ್ಯಗಳನ್ನ ಕ್ಯಾನ್ಸಲ್ ಮಾಡುವ ಅಂತ ಅನ್ಕೊಂಡಿದ್ರು. ಆದರೆ ಇನ್ನು ಬಿಟ್ಟಿ ಭಾಗ್ಯಗಳನ್ನ ಜೀವಂತವಾಗಿಟ್ಕೊಂಡು ಈಗ ಮುಂಬರ್ತಾ ಇರೋಂಥ ಬಿ ಬಿ ಎಂ ಪಿ ಚುನಾವಣೆ, ಗ್ರಾಮ ಪಂಚಾಯತಿ ಚುನಾವಣೆ, ತಾಲೂಕ್ ಪಂಚಾಯತಿ ಚುನಾವಣೆ, ಜಿಲ್ಲಾ ಪಂಚಾಯತ್ ಚುನಾವಣೆಗಳಿಗೋಸ್ಕರ ಬಿಟ್ಟಿ ಭಾಗ್ಯಗಳನ್ನ ಜೀವಂತವಾಗಿ ಇಟ್ಕೊಂಡು ಜನಗಳಿಗೆ ಆಸೆ ತೋರಿಸಿ ಅಲ್ಲಿ ಗೆದ್ಕೊಳ್ಳಿಕ್ಕೆ ಅಂತ ಇಲ್ಲಿ ದುಡ್ಡು ಸಾಲ್ತಾ ಇಲ್ಲ, ಆಗ ಎಲ್ಲದರ ಮೇಲೂ ಟ್ಯಾಕ್ಸ್ ಹಾಕ್ಸಿದ್ದಾರೆ, ಬೊಕ್ಕಸವನ್ನು ಖಾಲಿ ಮಾಡಿದ್ದಾರೆ. ಅದಕ್ಕೋಸ್ಕರ ಹಣ ಇಲ್ಲ. ಅದಕ್ಕೋಸ್ಕರ ಸುಲಭವಾದ ವಿಧಾನ ಪೆಟ್ರೋಲ್ ಡೀಸೆಲ್ ಮೇಲೆ ತೆರಿಗೆ ಹಾಕ್ಬಿಟ್ರೆ ಒಂದು ದಿನಕ್ಕೆ ಸಾವಿರಾರು ಕೋಟಿ ಈಸಿಯಾಗಿ ಬಂದ್ಬಿಡುತ್ತೆ. ಅದರಿಂದ ಇಂಥ ನೀಚ ನಿರ್ಧಾರವನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಿದ್ದಾರೆ. ಇದನ್ನ ನಾವು ಖಂಡಿಸ್ತಾ ಇದ್ದೇವೆ.
ಅಲ್ಲ ಸರ್, ಈಗಲೇ ಸಾರ್ವಜನಿಕರು ಜೀವನವನ್ನು ಮಾಡಲಿಕ್ಕೆ ದಿನನಿತ್ಯ ಬಳಕೆಯಾಗಿ ವಸ್ತುಗಳಾಗಿರ್ಬೋದು ಇವೆಲ್ಲ ಈಗಲೇ ದುಬಾರಿ ಆಗಿರುತ್ತೆ. ಈ ನಡುವೆ ಪೆಟ್ರೋಲ್ನ ಬೆಲೆ ದುಬಾರಿ ಆಗಿರುವಂಥದ್ದು, ಸದ್ಯಕ್ಕೆ ಇದೆಲ್ಲ ಹೊಡೆತ ಬೀಳ್ಬೋದಾ ಸರ್ ಸಾರ್ವಜನಿಕರಿಗೆ?
ಖಂಡಿತ ಹೊಡ್ತಾ ಬೀಳ್ತದೆ.
ಜನಗಳ ಕಣ್ಣಲ್ಲಿ ರಕ್ತ ಬರೋದೊಂದು ಬಾಕಿ ಇದೆ. ಹಾಗೂ ರಕ್ತವನ್ನ ಹೀರ್ತಾ ಇದ್ದಾರೆ. ಏನು ರಕ್ತ ಬೀಜಾಸುರ ಅಂತಿದ್ರು ಇವ್ರು ಸ್ಟಾರ್ಟಿಂಗ್ ನಾವೇನು ಇಲ್ಲ ಭಾಳ ಒಳ್ಳೆಯವರು ಅಂತ ಒಳ್ಳೆತನ ಹೆಸರನ್ನ ಮಾಡ್ಕೊಂಬಂದು ಇವರು ಬಿ ಜೆ ಪಿಗಿಂತ ಹತ್ತು ಪಟ್ಟು ರಕ್ತ ಹೀರ್ತಾ ಇದ್ದಾರೆ. ಭಾಳ ಜನ ವಿರೋಧಿ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಸಹ ಸರಿ ಇಲ್ಲ. ಒಂದು ಮನೆಗೆ ಎರಡು ಸಾವಿರ ಉಚಿತ ಕೊಡ್ತೀವಿ ಅಂದ್ಬಿಟ್ಟು ಐದು ಸಾವಿರ ಒಂದು ಮನೆಯಿಂದ ದುಡ್ಡನ್ನ ಕಿತ್ಕೊತಾ ಇದ್ದಾರೆ, ಲೂಟಿ ಮಾಡ್ತಾ ಇದ್ದಾರೆ. ಜೊತೆಗೆ ನಮ್ಮ ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸಗಳಾಗಿಲ್ಲ. ಒಂದು ರಸ್ತೆ ಕಾಮಗಾರಿ ಆಗ್ಬೋದು, ಹೊಸ ಅನು ಹೊಸ ಅಡಿಗಲ್ಲಾಕ ಅಂಥದ್ದು ಯಾವುದೋ ಒಂದು ಜೀರ್ಣೋದ್ಧಾರ ಕೆಲಸಗಳೇ ಆಗಿಲ್ಲ. ಬರೀ ಬಿಟ್ಟಿ ಭಾಗ್ಯಗಳಿಗೆ ದುಡ್ಡಿಲ್ಲ ಅಂತ ಅಲ್ಲಿ ಶಾಸ್ತ್ರಿಗಳೇ ಒದ್ದಾಡ್ತಾ ಇರೋದನ್ನ ನೋಡ್ತಾ ಇದೀವಿ. ಯಾವುದೇ ಇದಕ್ಕೆ ಹೋದ್ರು ಮುಖ್ಯಮಂತ್ರಿಗಳು ನಮಗೆ ಬಿಟ್ಟಿ ಭಾಗ್ಯಕ್ಕೆ ದುಡ್ಡಿಲ್ಲ, ನಿಮ್ಮ ಕ್ಷೇತ್ರ ಗೆಲ್ಕೋಣ ಅಂತಿದ್ರೆ ಈ ರೀತಿ ಕೂಗು ಬರ್ತಾ ಇದೆ. ಇದೇ ಮುಂದುವರೆದ್ರೆ ಖಂಡಿತ ಅವರು ಅಧಿಕಾರನ ಕಳ್ಕೊತಾರೆ, ಮನೆಗೆ ಮನೇಲಿ ಹೋಗಿ ಸೇರ್ಕೊತಾರೆ ಅಂತ ಎಚ್ಚರಿಕೆ ಕೊಡ್ತಾ ಇದೀವಿ ನಾವು.
ಎಸ್, ಇದಿಷ್ಟು ಪ್ರತಿಭಟನಾಕಾರರ ಮಾತಾಗಿರುವ.